ಈಗ 18 ಜನರು ಸಸ್ಪೆಂಡ್ ಆಗಿದ್ದಲ್ಲ ಸರ್, ಈ UT Khader ಅವರು ಮುಸ್ಲಿಂ ವ್ಯಕ್ತಿಯಾಗಿ ತೀರ್ಮಾನ ಮಾಡಿದ್ದಾರೆ, ಹಿಂದೂಗಳ ವಿರುದ್ಧ ಕಾಪಿರರ್ ತೀರ್ಮಾನ ಇದು ಅಂದ್ಬಿಟ್ಟು ಹರೀಶ್ ಪೂಂಜಾ ಅವರು ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಛೀ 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 ಛೀ. ಹರೀಶ್ ಪೂಂಜಾ ಅವ್ರ ಮಾತು ನಾನು ತೀವ್ರ ಶಬ್ದದಿಂದ ಖಂಡಿಸ್ತೇನೆ. ಯಾರೋ ಒಬ್ಬ ವ್ಯಕ್ತಿಗೆ, ಒಬ್ಬ ಮಂತ್ರಿ ಇರಲಿ, ಸ್ಪೀಕರ್ ಇರಲಿ, ಡೆಪ್ಯೂಟಿ ಸ್ಪೀಕರ್ ಇರಲಿ, ಅಪೋಸಿಷನ್ ಲೀಡರ್ ಇರಲಿ, ಅವನ ಜಾತಿ ಧರ್ಮ ಮೇಲೆ ಮಾತಾಡಬಾರ್ದು. ಅವನ ಜಾತಿ ಧರ್ಮ ಪ್ರಕಾರ ನಡ್ಕೊಳ್ಳೋದಿಲ್ಲ. ಸ್ಪೀಕರ್ ನಿಷ್ಪಕ್ಷವಾಗಿ ನಡೀತಾರೆ, ಪಕ್ಷಾತೀತವಾಗಿ ನಡೆಸ್ತಾರೆ, ಕಾನೂನಂತೆ ಕೆಲಸ ಮಾಡ್ತಾರೆ. UT Khader ಒಂದು ಒಳ್ಳೆಯ ಹೆಸರಿದೆ, ಒಂದು ಆದರ್ಶವಾದ ಸ್ಪೀಕರ್ ಅಂತ. ಹಾಗೆ ಅವರು ಹೇಳಿದ್ದು ನಾನು ಖಂಡಿಸ್ತೇನೆ.
6 ತಿಂಗಳು ಅಮಾನತನ್ನ ಡಿಫೆಂಡ್ ಮಾಡ್ಕೊಂತೀರಾ ಸರ್?
ತೀವ್ರ.
ನೀವೊಬ್ರು ಸೀನಿಯರ್ ಪೊಲಿಟಿಷಿಯನ್ ಆಗಿ 6 ತಿಂಗಳು ಅಮಾನತನ್ನ ಡಿಫೆಂಡ್ ಮಾಡ್ಕೊಂತೀರಾ ಸರ್?
ಯಾರು ಯಾರು ಆರ್ಥಿಕ
6 ತಿಂಗಳು ಅಮಾನತ್ ಮಾಡಿದಾರಲ್ಲ,
6 ತಿಂಗಳು.
18 ಶಾಸಕ
ನೋಡ್ರಿ, ಅವ್ರ ಸ್ಟೇಜ್ ಯಾಕೆ ಹತ್ಬೇಕ್ರಿ?
ಡಿಫೆಂಡ್ ಮಾಡ್ಕೋತೀರಾ ಅಂತ.
ಆ ದಿನ ನೀವು ನೋಡಿದ್ರೆ ಇದ್ರೇನು ಹೌಸಲ್ಲಿ?
ಇದ್ವಿ ಸರ್.
ನಾ ಇದ್ದೆ. ಎಲ್ಲರೂ ಸ್ಟೇಜ್ ಹತ್ತಿ ಏನ್ ಸರ್ಕಲ್ ಮಾಡಿದಾರೆ ಸ್ಪೀಕರ್ಗೆ.
ಸ್ಪೀಕರೇ ಕರೆದ್ರಂತೆ ಸರ್, ಬನ್ನಿ ಅಂತ.
ಏನ್ ಮಾತಾಡ್ತೀರಿ? ಸ್ಪೀಕರ್ ಕರೆದಾರೆ.
ಅಲ್ಲ, ಅವರೇ ಅಶೋಕ್ ಅವರೇ ಹೇಳಿದ್ದು, ಅಶೋಕ್ ಅವರೇ ಹೇಳ್ತಿರೋದು ಬನ್ನಿ ಬನ್ನಿ ಅಂತ ಕರೆದ್ರು.
ಆ ದಿನ ಹೌಸಲ್ಲಿ ಹೇಳ್ಬೇಕಾಗಿತ್ತು. ಸ್ಪೀಕರ್ ಹೇಳಿದಿದ್ರೆ ಆ ದಿನ ಅವ್ರ ಅಪೋಸಿಷನ್ ಲೀಡರ್ ಅದಾರೆ, ಗೌರವ ಸ್ಥಾನದಲ್ಲಿ ಅದಾರೆ, ನನಗೆ ಒಳ್ಳೆಯ ಸ್ನೇಹಿತರು, ಅವರು ಹೌಸಲ್ಲಿ ಕೇಳಬೇಕಾಗಿತ್ತು. ಸ್ಪೀಕರ್ ನಮ್ ಕರೆದ್ರದ್ದು ಹೋದ್ವಿ ಅಂತ ಫಿನಿಶ್ಡ್, ಹೌದಲ್ಲ? ಈಗ ಸುಮ್ಮನೆ ಏನು ಸ್ಪೀಕರ್ ಕರೆದ್ರು, ಸ್ಪೀಕರ್ ಇವ್ರು ಕರೆದ್ರು ಅಂತ ಹೇಳಿದ್ರೆ ತಪ್ಪಲ್ಲ. ಸ್ಪೀಕರ್ ಯಾರಿಗೂ ಕರೆದಿಲ್ಲ. ಯಾಕೆ ಸ್ಪೀಕರ್ ಕರೀತಾರೆ? ಬೇರೆ ಕೆಲಸ ಇಲ್ಲ ಸ್ಪೀಕರ್ಗೆ. ಇವರೆಲ್ಲ ಹತ್ತು ಹೋಗಿದ್ರು ಅಲ್ಲಿ. ಏನು ಹೇಳುವುದು ಮೈ ಮೇಲೆ ಬಂದ ನಂತರ
ಸರ್, ಈಗ ಒಕ್ಕು ತಿದ್ದುಪಡಿ ಕಾಯ್ದೆ ಇವತ್ತು ಲೋಕಸಭೆಯಲ್ಲಿ ಮಂಡನೆ ಆಗ್ತಾ ಇದೆ ಸರ್.
ರಾಜ್ಯಸಭೆಯಲ್ಲಿ ಮಾಡಿ.
ಲೋಕಸಭೆ.
ಲೋಕಸಭೆ
ಆಗ್ಲಿ ಬಿಡಪ್ಪ, ಆಗ್ತದೆ. ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೇವೆ. ಅದು ಮುಖ್ಯವಾಗಿ ಅಲ್ಪಸಂಖ್ಯಾತರ ಹಿತದಲ್ಲಿಲ್ಲ, ಯಾರ ಹಿತದಲ್ಲಿ ಇಲ್ಲ ಅಂತ ನಮ್ಮ ಒಂದು ವಾದ. ಹಾಗಾಗಿ ಎಲ್ಲ ಅಪೋಸಿಷನ್ ಪಾರ್ಟಿಗೆ ಕರೆಸಿ ಕನ್ಸಲ್ಟ್ ಮಾಡಿ ಅದರ ನಂತರ ಇದ್ರ ಬಗ್ಗೆ ನಿರ್ಣಯ ಭಾರತ ಸರ್ಕಾರ ತಗೊಳ್ಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ.
ಜಾರಿ ಆದ್ರೆ ಏನು ಸಮಸ್ಯೆ ಆಗುತ್ತೆ ಸರ್? ಆಗಿದೆ?
ಸಮಸ್ಯೆ ಆಗ್ತದೆ ಅಂತ ನಾವು ವಿರೋಧ ಮಾಡ್ತಾ ಇದ್ದೇವೆ. ಇಲ್ಲ ಇಲ್ಲ, ನಾವ್ಯಾಕೆ ಮಾಡ್ತಿದ್ವಿ ವಿರೋಧ?
Yes sir, thank you.
ನಡಿ ಸಾಕು ನಡಿ.